Karna ಬಂದ್ಬಿಟ್ಟು ಲಾಸ್ಟ್ ಟೈಮ್ ಹೇಳಿದ್ವಿ, ಅವನು ರಾಕ್ಷಸ, ಸಹಸ್ರ ಕವಚ ರಾಕ್ಷಸ ಅಂತ ಹೇಳಿದ್ವಿ ನಾವು.
ಕವಚ ಅಲ್ಲ, ಕೈ ಇರಬೇಕು.
ಇಲ್ಲ, ಕವಚ ಕವಚ.
ಕವಚ, ಹಾಂ ಹಾಂ ಹಾಂ.
ಸೊ ಅದು ಹೇಳಿದ್ವಿ, ಅವರು ಸೂರ್ಯನ ಒಳಗಡೆ ಹೋಗ್ಬಿಡ್ತಾರೆ. ಸೊ ಇವಾಗ ಅವ್ರನ್ನ ಅಲ್ಲಿಂದ ತರಿಸ್ಬೇಕು, ಯಾಕಂದರೆ ಆ ಕಾರ್ಯ ಮುಗಿಬೇಕು, ಅದು ಅವನ್ನ ಸಂಹಾರ ಮಾಡಬೇಕು. ಇದಕ್ಕೆ ಋಷಿಗಳು ಪ್ಲ್ಯಾನ್ ಮಾಡಿ ಏನು ಮಾಡ್ತಾರೆ, ದೂರ್ವಾಸ ಮಹಾಮುನಿನ ಕಳಿಸ್ತಾರೆ. ಎಲ್ಲಿ? ಕುಂತಿ ಭೋಜ ರಾಜಕಿನ ಹತ್ರ. ಅವ್ರಿಗೆ ಕುಂತಿ ಅಂತ ಮಗಳಿರ್ತಾಳೆ, ಅವಳು she is a very good warrior princess. ಆವಾಗ ದೂರ್ವಾಸ ಮಹರ್ಷಿ ಆ ರಾಜ್ಯಕ್ಕೆ ಬರ್ತಾರೆ. ಬಂದ ಮೇಲೆ ಇವರು ಕುಂತಿ ರಾಜನಿಗೆ ಭಯ ಬಂದ್ಬಿಡ್ತದೆ. ಯಾಕಂದರೆ ದೂರ್ವಾಸ ಬಂದ್ಬಿಟ್ಟು ಗೊತ್ತಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಇಮಿಡಿಯೇಟಾಗಿ ಶಾಪ ಕೊಟ್ಬಿಡ್ತಾರೆ, ಕೋಪ ಮೂಗು ಮಾಡಿರ್ತದೆ. ಅವ್ರು ಯಾರು ಇವ್ರ ಹತ್ರ ಕಳಿಸಿ ಇವ್ರಿಗೆ ಸೇವೆ ಕೊಡಬೇಕು ಅಂತ ಅವರು ಚಿಂತೆ ಮಾಡ್ತಾ ಇರುವಾಗ ಕುಂತಿ ಬಂದು ಕೇಳ್ತಾಳೆ, ಏನಾಯಿತು ತಂದೆ, ಏನಕ್ಕೆ ಈ ಥರ ನೀನಿದ್ದೀಯಾ ಅಂತ. ಇಲ್ಲ, ಈ ಪ್ರಾಬ್ಲಮ್ ಹೀಗಿದೆ ಅಂತ. ನಾನು ಹೋಗಿ ಅವ್ರಿಗೆ ಸೇವೆ ಮಾಡ್ತೀನಿ, ನೀನು ಚಿಂತೆ ಪಡಬೇಡ, ಅವ್ರು ನಾನು ಚೆನ್ನಾಗಿ ನೋಡ್ಕೊಳ್ತೀನಿ, ಏನು ತೊಂದರೆ ಇಲ್ಲಮ್ಮ, ನೀನು ಚಿಕ್ಕವಳು ಆಗಲ್ಲ ಅಂತ. ಇಲ್ಲ ಅಂತ ಸಮಾಧಾನ ಮಾಡಿಬಿಟ್ಟು ಅವ್ರು ಹೋಗಿ ದೂರ್ವಾಸ ಮಹರ್ಷಿಗೆ ಅವ್ರು ಎಷ್ಟು ದಿವಸ ಇರ್ತಾರೋ ಅವ್ರಿಗೆ ಸೇವೆ ಮಾಡ್ತಾರೆ. ಸೇವೆ ಮಾಡಿದಾಗ ದೂರ್ವಾಸ ಮಹರ್ಷಿ ಸಂತೋಷಪಟ್ಟು ಅವ್ರಿಗೆ 5 ದೇವತೆಗಳು ಮಂತ್ರ ಕೊಡ್ತಾರೆ. ಕೊಟ್ಬಿಟ್ಟು ಇದು ನೀನು ಯಾವಾಗ ಯೂಸ್ ಮಾಡ್ತೀಯೋ ಅವ್ರ ಅಂಶ ಮಕ್ಕಳು ನಿನಗೆ ಹುಟ್ಟುತ್ತದೆ ಅಂತ. ಸರಿ ಅಂತ ದೂರ್ವಾಸ ಮಹರ್ಷಿ ಹೊರಟೋಗ್ತಾರೆ. ಇವಾಗ ಏನಾಗ್ತದೆ, ಕುಂತಿ ಬಂದು ರಾಜ್ಯದಲ್ಲಿ ಇರ್ತಾಳೆ. ಆವಾಗ ಅವಳಿಗೆ ಒಂದು ಕ್ಯೂರಿಯಾಸಿಟಿ, ಉತ್ಸಾಹ, ಇದು ನಿಜಾನಾ, ಇವ್ರು ಕೊಟ್ಟಿರೋ ಮಂತ್ರ ಫಲಿಸ್ತದ ಅಂತ. ಆವಾಗ ಏನು ಮಾಡ್ತಾರೆ, ಅವಳು ಸೂರ್ಯನ ಅನ್ಸ್ಕೊಂಡು ಆ ಮಂತ್ರ ಹೇಳ್ತಾಳೆ. ಆ ಸಮಯದಲ್ಲಿ ಋಷಿಗಳೇನು ಮಾಡ್ತಾರೆ, ಸೂರ್ಯನ್ಗೆ ಹೇಳಿ ಆ ಅಸುರ ಸಹಸ್ರ ಕವಚ ಕೊಂಡಲ್ಲ ಅವನ್ನ ಆಚೆ ಕಳಿಸು ಅಂತ. ಸೂರ್ಯ ಭಗವಾನ್ ಏನು ಮಾಡ್ತಾರೆ, ಅವನ್ನ ಮಗುವಾಗಿ ಮಾಡಿ ಕುಂತಿಗೆ ಕೊಟ್ಬಿಡ್ತಾರೆ. ಕೊಟ್ಟ ಮೇಲೆ ಕುಂತಿ ತಗೊಂಡು ಏನು ಮಾಡೋದು, ಮದುವೆ ಆಗಿಲ್ಲ, ಅದು ಒಂದು ಪ್ರಾಬ್ಲಮ್. ಅವಳು ಏನು ಮಾಡ್ತಾಳೆ, ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಬಿಟ್ಟು ಅದನ್ನು ನದಿನಲ್ಲಿ ಬಿಟ್ಬಿಡ್ತಾಳೆ. ಸೊ ಅವನು ಸೂರ್ಯಲೋಕದಿಂದ ಬಂದಿದ್ದಕ್ಕೆ ಅಷ್ಟು ದಿವಸ ಇದ್ದಿದ್ದಕ್ಕೆ ಅವನಿಗೂ ಅದು ಒಳ್ಳೆ ಕ್ವಾಲಿಟೀಸ್ ಬರ್ತದೆ. ಆ ರಾಕ್ಷಸ ಕ್ವಾಲಿಟಿ ಹೋಗಿ ಆ ದಾನ ಧರ್ಮ ಆ ಕ್ವಾಲಿಟಿ ಎಲ್ಲ ಬಂದು, ಕರ್ಣನ ಕತೆ ಗೊತ್ತಲ್ಲ,
karna ಅಂದಮೇಲೆ ಎಲ್ಲರಿಗೂ ದಾನ ಧರ್ಮ ಎಲ್ಲ ಗೊತ್ತಿತ್ತೆ ಅಂತ.
ಹಾಂ, ದಾನ ಧರ್ಮ ಅಂತ ಅವನ ಹೆಸರು ತೆಗಿತಾನೆ. ಇದು ಹಿಂಗೆ ಬೆಳೀತಾ ಇರುವಾಗ ಏನಾಗ್ತದೆ, ಕೃಷ್ಣ ಯಾವಾಗಲೂ ಅರ್ಜುನಿಗೆ ಹೇಳ್ತಾ ಇದ್ದಾನೆ, ನೋಡು karna ಬಂದ್ಬಿಟ್ಟು ಈ ಥರ is a very good gentleman, ಅವನು ದಾನ ಧರ್ಮ ಮಾಡ್ತಾನೆ. ಯಾವಾಗಲೂ ಅವನ ಬಗ್ಗೆ ಮಾತಾಡ್ತಾ ಇರುವಾಗ ಅರ್ಜುನನಿಗೆ ಕೋಪ ಬರ್ತದೆ, ಸಂಭಾಳಿಸ್ಕೊಳ್ತಾನೆ, ಮಾಡ್ತಾನೆ ಮಾಡ್ತಾನೆ, ಕೊನೆಯಲ್ಲಿ ಬೈದ್ಬಿಡ್ತಾನೆ ಕೃಷ್ಣನ, ನೀನು ಅವನ ಹೆಸರು ನಾನಿರುವಾಗ ಹೇಳ್ಬೇಡ, ಏನು ಅಷ್ಟು ದೊಡ್ಡ ಆ ಒಂದು ಕ್ಯಾರೆಕ್ಟರ್ ಅಂದರೆ ಬಾ ಅಂತ. ಕೃಷ್ಣ ಏನು ಮಾಡ್ತಾನೆ, ಕರ್ಕೊಂಡು ಆ ಹಸ್ತಿನಾಪುರ ರಾಜ್ಯ ಆಚೆ ಕಡೆ ಫಾರೆಸ್ಟ್ ಹತ್ರ ಹೋಗ್ಬಿಟ್ಟು ಅವರಿಬ್ಬರು ಡಿಸ್ಗೈಸ್ ಮಾಡ್ಕೊಳ್ತಾರೆ. ಕೃಷ್ಣ ಬಂದ್ಬಿಟ್ಟು ಒಂದು ಓಲ್ಡ್ ಮ್ಯಾನ್ ಥರ, ಇವನು ಬಂದ್ಬಿಟ್ಟು ಒಂದು ಯಂಗ್ ಫಾರ್ಮರ್ ಥರ ಮಾಡಿಕೊಂಡು ಅಲ್ಲಿರ್ತಾರೆ. ಕೃಷ್ಣ ಬಂದ್ಬಿಟ್ಟು ಜೋರಾಗಿ ಮಳೆ ಲೈಟ್ನಿಂಗು ಕ್ರಿಯೇಟ್ ಮಾಡ್ತಾನೆ. ಆ ಸಮಯದಲ್ಲಿ ಏನಾಗ್ತದೆ, ಇದಕ್ಕೆ ಮುಂಚೆ ಇವರು ಕೌರವಗಳು ಪಾಂಡವರುಗಳೆಲ್ಲ ಅಡವಿಗೆ ಹೋಗಿರ್ತಾರೆ ಹಂಟಿಂಗ್ಗೆ. ಅವರು ವಾಪಸ್ ಬರ್ತಾ ಇರುವಾಗ ಜೋರಾಗಿ ಮಳೆ ಬರ್ತಾ ಎಲ್ಲ ಬರ್ತದೆ, ಇವ್ರನ್ನ ಪಾಸ್ ಆಗ್ತಾರೆ. ಫಸ್ಟು ದುರ್ಯೋಧನ ಬರ್ತಾನೆ. ಬಂದುವಾಗ ಕೃಷ್ಣ ಕೇಳ್ತಾನೆ, ನೋಡಪ್ಪ ಈ ಥರ ಬಂದ್ಬಿಟ್ಟು ನನ್ನ ಮನೆ ಎಲ್ಲ ಒಡೆದೋಗಿದೆ, ನನಗೆ ನಿಂದು ಆವಾಗ ಪ್ಯಾಲಂಕ್ವಿನಲ್ಲ ಅದನ್ನೆಲ್ಲ ಬರೋದು ಕುದುರೆ ಎಲ್ಲ, ಅದು ಕೊಟ್ಟರೆ ನಾನು ಆ ಕಟ್ಟಿಗೆ ನಾನು ಮನೆ ಮಾಡ್ಕೊಳ್ತೀನಿ ಅಂತ. ದುರ್ಯೋಧನ ಹೇಳ್ತಾನೆ, ಇದು ಕೊಡೋಕ್ಕಾಗಲ್ಲ, ನೀನು ನನ್ನ ರಾಜ್ಯಕ್ಕೆ ಬಾ, ನಿನ್ಗೆ ಎಷ್ಟು ಬೇಕೋ ನಾನು ಕೊಡ್ತೀನಿ ಅಂತ. ಈ ಥರ ಒಬ್ರೊಬ್ರು ಹೇಳಿ ಹೇಳಿ ಕೊನೆಯಲ್ಲಿ ಆ 100 ಜನ ಹೋಗ್ಬಿಡ್ತಾರೆ. ನೆಕ್ಸ್ಟು ಪಾಂಡವರು ಬರ್ತಾರೆ. ಪಾಂಡವರು ಅದೇ ಥರ ಹೇಳ್ತಾರೆ. ಲಾಸ್ಟ್ನಲ್ಲಿ karna ಬರ್ತಾನೆ. karna ಬಂದಾಗ ಕೃಷ್ಣ ಕೇಳುವಾಗ ಅವನು ಇಳಿದ್ಬಿಟ್ಟು ಅವನು ಕತ್ತಿ ತಗೊಂಡು ಆ ಪ್ಯಾಲಕ್ಕನ್ನ ಪೀಸ್ ಪೀಸಾಗಿ ಮಾಡಿ ಕಟ್ಟೆಗಳು ತಗೊಂಡು ತಗೋ ಸ್ವಾಮಿ ಅಂತ ಕೊಟ್ಬಿಟ್ಟು ಅವನ ಪಾಟಿಗೆ ನಡ್ಕೊಂಡು ನಂದ್ಕೊಂಡು ಹೋಗ್ತಾನೆ.
ಅಂದರೆ ಅವ್ನು ರಥನೇ ಕೊಟ್ಬಿಡ್ತಾನೆ ಕಟ್ಟಿಗೆ.
ಕೃಷ್ಣ ಕೊಟ್ಬಿಡ್ತಾನೆ. ಕೃಷ್ಣ ಹೇಳ್ತಾನೆ, ನೋಡ್ದ ವ್ಯತ್ಯಾಸ ಅವ್ರಿಗೂ ಕೃಷ್ಣ ಕರ್ಣನ್ಗೂ ಅಂತಾರೆ. ಆವಾಗಲೂ ಅರ್ಜುನನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸರಿ, ಇನ್ನೊಂದು ಟೆಸ್ಟ್ ಮಾಡೋಣ ಅಂತ ಕೃಷ್ಣ ಏನು ಮಾಡ್ತಾನೆ, ಕರ್ಕೊಂಡೋಗಿ ಒಂದು ಸಿಟಿ ಸೆಂಟರ್ನಲ್ಲಿ ಒಂದು ರಾಶಿ ಗೋಲ್ಡ್ ಕಾಯಿನ್ಸ್ ಕ್ರಿಯೇಟ್ ಮಾಡಿಬಿಟ್ಟು ಅರ್ಜುನನ್ಗೆ ಹೇಳ್ತಾನೆ, ನೀನು ಇದನ್ನೆಲ್ಲ ನೀನು ಅಲ್ಲಿರೋರಿಗೆಲ್ಲ ಹಂಚು ಅಂತ. ಸೊ ಅರ್ಜುನ ಎಲ್ಲರನ್ನ ಕರೆದು ಅವನು ನಿಂತ್ಕೊಂಡು, ಇದು ಸೂರ್ಯ ಮುಳುಗುವಷ್ಟರೊಳಗೆ ನೀನು ಕೊಡಬೇಕು, ಈ ಗುಡ್ಡೆನ ಖಾಲಿ ಮಾಡಬೇಕಂತ. ಸೊ ಅರ್ಜುನ ಏನು ಮಾಡ್ತಾನೆ, ಕೈನಲ್ಲಿ ಎಷ್ಟೆಷ್ಟು ಹಾಕು ಕರೆದು ಒಬ್ರೊಬ್ಬರಾಗಿ ಕ್ಯೂ ನಿಲ್ಕೊಂಡು ಕೊಡ್ತಾ ಇರ್ತಾನೆ. ಸೂರ್ಯ ಮುಳುಗೋವಾಗ ಆಗಲ್ಲ. ನೆಕ್ಸ್ಟ್ ಡೇ ಅದೇ ಥರ ಕ್ರಿಯೇಟ್ ಮಾಡಿಬಿಟ್ಟು ಕೃಷ್ಣ ಕರ್ಣನ ಕರೆದು, ನೋಡಪ್ಪ ಇದು ಎಲ್ಲರಿಗೂ ದಾನ ಮಾಡಿಬಿಡು ಸೂರ್ಯ ಮುಳುಗುವಂತೆ. ಅವ್ರನ್ನೇನು ಮಾಡ್ತಾನೆ, ಎಲ್ಲರನ್ನ ಕರೆಸ್ಬಿಟ್ಟು ನೋಡಿ ಇದನ್ನೆಲ್ಲ ನೀವು ತಗೊಂಡು ಹೋಗ್ಬಿಡಿ ಅಂದ್ಬಿಡ್ತಾನೆ. ಸೊ ಎಲ್ಲರೂ ಬಂದು ತಗೊಂಡು ಹೋಗ್ಬಿಡ್ತಾರೆ. ಸೊ ಅದು ಫಿನಿಶ್.
ಕೈಯಲ್ಲಿ ಎತ್ತು ಕೊಟ್ಟಾಗ ನಿಧಾನ ಆಯಿತು, ಒಟ್ಟಿಗೆ ಎಲ್ಲರೂ ಬಂದಾಗ ಒಂದೇ ಸಲ ಎಲ್ಲರೂ ಹೋಯ್ತು.
ನಂದು ಅನ್ನೋದು ನೀನು ಅರ್ಜುನ ಕೊಡ್ತಾನೆ, ಇವನು ನಂದಲ್ಲ ನಿಮ್ಮದು ಎಲ್ಲ ತಗೊಂಡೋಗಿ ಅಂದ್ಬಿಡ್ತಾನೆ. ಸೊ ಕೃಷ್ಣ ಹೇಳ್ತಾನೆ, ನೋಡ್ದ ಡಿಫ್ರೆನ್ಸು, ನೀನು ಕೊಡುವಾಗ ನೀನು ಕೊಡ್ತಾ ಇದೆಯಾ ಅಂತ ನೀನು ತಿಳ್ಕೊಂಡೆ, ಅವ್ನು ಹಂಗಲ್ಲ, ನಂದಲ್ಲ ಇದು ನಿಮ್ಮದು, ನೀವು ತಗೊಂಡೋಗಿ ಅಂತ ಹೇಳ್ತಾನೆ. ಸೊ ಇದಾದಮೇಲೆ ಏನಾಗ್ತದೆ, ಇಷ್ಟೆಲ್ಲ ಒಳ್ಳೆ ಹೆಸರು ತಗೊಂಡ, ಆದರೆ ಕೊನೆಯಲ್ಲಿ ಏನು ಮಾಡ್ಬಿಟ್ಟ, ಆ ದ್ರೌಪದಿ ವಸ್ತ್ರಾಪಹರಣ ಆಗ್ತದಲ್ಲ ಆ ಸಮಯದಲ್ಲಿ karna ಬಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟ. ಏನಂದರೆ, ನೀನು ವೈಶ್ಯೆ, ನೀನು ಈ ಥರ 5 ಜನ ಹತ್ರ ನೀನು ಮಲ್ಕೊಂಡಿದ್ಯಾ, ನಿನಗೆ ಇದೇ ಕರೆಕ್ಟ್ ಅಂತ ಹೇಳಿದ್ಮೇಲೆ ಅವನು ಮಾಡಿದ್ದು ಪುಣ್ಯ ಎಲ್ಲ ಝೀರೋ ಆಗೋಯ್ತು. ಅದಕ್ಕೆ ಅವನು ಕೊನೆಯಲ್ಲಿ ಆ ಥರ ಒಂದು ಪ್ಯಾಥೆಟಿಕ್ ಸಾವು ಬಂತು ಅವನಿಗೆ. ಯಾರೂ ಸಹಾಯ ಇಲ್ಲ, ಒಂಥರ ಅಸಹಾಯವಾಗಿ ಅವನು ಸಾಯ್ತಾನೆ ಅವನು.
ಇದು ಕರ್ಣಂದು ಸ್ಟೋರಿ.
ಇದು ಕರ್ಣಂದು ಇದು. ಆಮೇಲೆ ಏನಾಗ್ತದೆ, ಇವರೆಲ್ಲ ಸ್ವರ್ಗಕ್ಕೆ ಹೋಗಿ ಅಲ್ಲಿ ಇರ್ತಾರೆ. ಒಂದು ಸತಿ ಏನಾಗ್ತದೆ, ಎಲ್ಲರೂ ಎಂಜಾಯ್ ಮಾಡ್ತಾರೆ, ಬಟ್ ಕರ್ಣನಿಗೆ ಊಟ ಸೇರೋದಿಲ್ಲ, ಊಟ ಮಾಡೋಕ್ಕಾಗಲ್ಲ. ಅವನಿಗೆ ಬೇಜಾರು ಹಾಕ್ಬಿಟ್ಟು ಹೋಗ್ಬಿಟ್ಟು ಯಮಧರ್ಮರಾಜ ಹತ್ರ ಹೋಗ್ಬಿಟ್ಟು ಏನಕ್ಕೆ ಹಿಂಗಾಯಿತು ನನಗೆ ಅಂತ ಹೇಳಿದ್ರೆ, ಅಮರಧರಾಜ ಹೇಳ್ತಾರೆ, ಯಮಧರ್ಮರಾಜ ಹೇಳ್ತಾರೆ, ನೋಡಪ್ಪ ನೀನು ದಾನ ಮಾಡಿದೆ, ಎಲ್ಲ ಮಾಡಿದೆ, ಆದರೆ ಅನ್ನದಾನ ಮಾಡಿಲ್ಲ. ಯಾರೋ ಒಂದು ಬ್ರಾಹ್ಮಣ ಬಂದು ನೀನು ಕೇಳುವಾಗ ಅನ್ನಕ್ಕೆ ನೀನೇನು ಮಾಡಿದೆ, ಕೈ ಹಿಂಗೆ ತೋರಿಸಿದೆ, ಅಲ್ಲೋಗಿ ಅವ್ರ ಮನೆಯಲ್ಲಿ ಕೊಡ್ತಾರೆ ಅಂತ. ನೀನು ಆ ಕೈ ತೋರಿಸಿದ್ದಕ್ಕೆ ನಿನಗೆ ಇದು ಪ್ರಾಬ್ಲಮ್ಮು, ನೀನು ಆ ಅನ್ನ ಎತ್ತಿ ನಿನ್ನ ಕೈನಲ್ಲಿ ತಿನ್ನೋಕ್ಕಾಗ್ತಾಯಿಲ್ಲ, ಇದಕ್ಕೇನು ಪರಿಹಾರ? ನೀನು ಭೂಲೋಕಕ್ಕೆ ಹೋಗಿ 15 ದಿವಸ ಅನ್ನದಾನ ಮಾಡಿಬಿಟ್ಟು ಆಮೇಲೆ ವಾಪಸ್ ಬಾ, ನಿನಗೆ ಈ ಒಂದು ಪರಿಹಾರ ಆಗ್ತದೆ ಅಂತ. ಸರಿ ಅಂತ ಭೂಲೋಕಕ್ಕೆ ಬಂದು 15 ದಿವಸ karna ಬಂದು ಹುಟ್ಟಿ ತಿರ್ಗಾ ಮನುಷ್ಯ ಇದು ತಗೊಂಡು ಅನ್ನದಾನ ಮಾಡಿಬಿಟ್ಟು ಅವನು ಮೇಲೆ ಹೋಗ್ತಾನೆ. ಆ 15 ದಿವಸನೇ ಪಿತೃಪಕ್ಷ ಅಂತ ನಾವು ಮಾಡೋದು. ಯಮರಾಜ ಬರ್ತಾರೆ, ಬಂದ್ಬಿಟ್ಟು ಕರ್ಣನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗುವಾಗ ಆವಾಗ ಯಮಧರ್ಮರಾಜ ಹೇಳ್ತಾರೆ, ನಿನಗೇನು ಅಟ್ಯಾಚ್ಮೆಂಟ್ ಇಲ್ವಾ, ಕರೆಕ್ಟಾಗಿ ನೀನು ಮಾಡಿದ್ಯಾ, ನೀನು ಫಿನಿಷ್ ಮಾಡಿದೆ 15 ಡೇಸ್ನಲ್ಲಿ, ಇನ್ನೂ ಇರಬೇಕಂತ ಆಸೆ ಇಲ್ಲ ನಿನಗೆ, ಒಳ್ಳೆಯದು, ನಿನಗೇನಾದ್ರು ವರ ಬೇಕಾ ಕೇಳು ಅಂತಾರೆ. ಆವಾಗ karna ಕೇಳ್ತಾರೆ, ನೋಡಿ ನನಗೆ ಈ ಥರ ಆಯಿತು, ಗೊತ್ತಿಲ್ಲದೆ ನಾನು ಈ ಥರ ಮಾಡಿದ್ದೀನಿ, ಇದೇ ಥರ ಎಲ್ಲರಿಗೂ ಆಗಬಾರ್ದು. ಸೊ ಎಲ್ಲರೂ ಈ ಥರ ಈ 15 ಡೇಸಲ್ಲಿ ಪಿತೃಪಕ್ಷ ಆಚಾರ ಮಾಡಿ, ಸೊ ಅವರು ಈ ಒಂದು ಶಾಪನೋ ಈ ಥರ ಪರಿಹಾರದಿಂದ ಅವರು ವಿಮುಕ್ತಿ ಆಗಲಿ ಅಂತ ವರ ಕೇಳ್ತಾನೆ. ಸೊ ಯಮಧರ್ಮರಾಜ ಆ 15 ಡೇಸು ಯಾರ್ಯಾರು ಈ ಶ್ರಾದ್ದ ಮಾಡ್ತಾರೋ ಅವ್ರಿಗೆ ಈ ಪಿತೃಪಕ್ಷ ಶಾಪ ಇರಲ್ಲ.